ಮೋದಿ ಸಂಪುಟ ಸಚಿವರಿಗೆ ಖಾತೆ ಹಂಚಿಕೆ ಆಗಿದೆ. ಯಾರ್ಯಾರಿಗೆ ಯಾವ ಯಾವ ಖಾತೆಯನ್ನ ನೀಡಲಾಗತ್ತೆ ಅನ್ನುವಂತಹ ಪ್ರಶ್ನೆ ಇತ್ತು. ಇದೀಗ ಉತ್ತರ ಕೂಡ ಸಿಕ್ಕಿರುವಂತದ್ದು. ಕುಮಾರಸ್ವಾಮಿ ಅವರಿಗೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಖಾತೆಯನ್ನ ನೀಡಲಾಗಿದೆ. ಶೋಭಾ ಕರಂದ್ಲಾಜೆ ಅವರಿಗೆ ಸಣ್ಣ ಕೈಗಾರಿಕೆ ಖಾತೆ ನೀಡಲಾಗಿದೆ. ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ಗ್ರಾಹಕ ವ್ಯವಹಾರ ನವೀಕರಿಸಬಹುದಾದಂತಹ ಇಂಧನ ಖಾತೆ. ವಿ ಸೋಮಣ್ಣ ಅವರಿಗೆ ಡಬಲ್ ಧಮಾಕ, ಜಲಶಕ್ತಿ ಜೊತೆಗೆ ರೈಲ್ವೆ ರಾಜ್ಯ ಖಾತೆಯನ್ನ ನೀಡಲಾಗಿದೆ. ನಿತಿನ್ ಗಡ್ಕರಿ ಅವರಿಗೆ ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಖಾತೆಯನ್ನ ನೀಡಲಾಗಿದೆ. ಅಮಿತ್ ಶಾ ಅವರಿಗೆ ಗೃಹ ಇಲಾಖೆ, ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣಾ ಇಲಾಖೆ ಎಂದಿನಂತೆ. ಇನ್ನು ಜೈಶಂಕರ್ ಅವರಿಗೆ ವಿದೇಶಾಂಗ ಇಲಾಖೆಯನ್ನ ನೀಡಲಾಗಿದೆ. ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಎಂದಿನಂತೆ ಹಣಕಾಸು ಖಾತೆಯನ್ನ ಕೂಡ ನೀಡಲಾಗಿರುವಂತದ್ದು. ಜೆಪಿ ನಡ್ಡಾ ಅವರಿಗೆ ಆರೋಗ್ಯ ಇಲಾಖೆ, ಮನ್ಸುಖ್ ಮಾಂಡವಿಯ ಅವರಿಗೆ ಕಾರ್ಮಿಕ ಖಾತೆಯನ್ನ ನೀಡಲಾಗಿದೆ. ಸಿಆರ್ ಪಾಟೀಲ್ ಅವರಿಗೆ ಜಲಶಕ್ತಿ ಇಲಾಖೆ, ಹರ್ದೀಪ್ ಪುರಿ ಅವರಿಗೆ ಪೆಟ್ರೋಲಿಯಂ, ಇನ್ನು ಪಿಯೂಷ್ ಗೋಯಲ್ ಅವರಿಗೆ ಕೇಂದ್ರ ವಾಣಿಜ್ಯ ಖಾತೆ, ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ದೂರ ಸಂಪರ್ಕ, ಚಿರಾಗ್ ಪಾಸ್ವಾನ್ ಅವರಿಗೆ ಕೇಂದ್ರ ಕ್ರೀಡಾ ಸಚಿವರಾಗಿ ಖಾತೆಯನ್ನ ನೀಡಲಾಗಿರುವಂತದ್ದು. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೃಷಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಖಾತೆಯನ್ನ ನೀಡಲಾಗಿದೆ. ಇನ್ನು ಅನ್ನಪೂರ್ಣಾದೇವಿ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಭೂಪೇಂದ್ರ ಯಾದವ್ ಅವರಿಗೆ ಪರಿಸರ ಇಲಾಖೆ, ಮನೋಹರ್ ಲಾಲ್ ಖಟ್ಟರ್ ಇವರಿಗೆ ಇಂಧನ ಖಾತೆ ಜೊತೆಗೆ ಅಶ್ವಿನಿ ವೈಷ್ಣವ್ ಅವರಿಗೆ ರೈಲ್ವೆ ಖಾತೆಯನ್ನ ನೀಡಲಾಗಿದೆ. ಹರ್ಷ ಮಲ್ಹೋತ್ರಾ ಅವರಿಗೆ ಸಾರಿಗೆ ಹೆದ್ದಾರಿ ರಾಜ್ಯ ಖಾತೆಯನ್ನ ನೀಡಲಾಗಿದೆ. ರಾಜ್ಯದಿಂದಲೂ ಕೂಡ ಯಾರಿಗೆ ಯಾವ ಖಾತೆಯನ್ನ ನೀಡಲಾಗುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇತ್ತು. ಯಾರೆಲ್ಲ ಸಚಿವರಾಗ್ತಾರೆ ರಾಜ್ಯದಿಂದ ಅನ್ನುವಂತಹ ಪ್ರಶ್ನೆಗೂ ಕೂಡ ಈಗಾಗಲೇ ಉತ್ತರ ಕೂಡ ಸಿಕ್ಕಿರುವಂತದ್ದು. ಎಸ್, ಮೋದಿ ಸಂಪುಟ ಸಚಿವರಿಗೆ ಈಗಾಗಲೇ ಖಾತೆಯನ್ನ ಕೂಡ ಹಂಚಿಕೆ ಮಾಡಲಾಗಿದೆ. ಇನ್ನು ರಾಜ್ಯದಿಂದ ಕುಮಾರಸ್ವಾಮಿ ಅವರಿಗೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯನ್ನ ನೀಡಲಾಗಿದೆ. ಶೋಭಾ ಕರಂದ್ಲಾಜೆ ಅವರಿಗೆ ಸಣ್ಣ ಕೈಗಾರಿಕೆ, ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ಗ್ರಾಹಕ ವ್ಯವಹಾರ ಖಾತೆಯ ನವೀಕರಿಸಬಹುದಾದಂತಹ ಇಂಧನ ಖಾತೆಯನ್ನ ನೀಡಲಾಗಿದೆ. ವಿ ಸೋಮಣ್ಣ ಅವರಿಗೆ ಬಂಪರ್ ಆಫರ್ ಅನ್ನ ಕೂಡ ಈಗಾಗಲೇ ನೀಡಲಾಗಿರುವಂತದ್ದು. ಅಂದ್ರೆ ಧಮಾಕ ಎರಡೆರಡು ಖಾತೆಯನ್ನ ಅವರಿಗೆ ನೀಡಲಾಗಿರುವಂತದ್ದು. ಜಲಶಕ್ತಿ ಜೊತೆಗೆ ರೈಲ್ವೆ ರಾಜ್ಯ ಖಾತೆಯನ್ನ ನೀಡಲಾಗಿದೆ. ನಿತಿನ್ ಗಡ್ಕರಿ ಅವರಿಗೆ ರಸ್ತೆ ಸಾರಿಗೆ ಜೊತೆಗೆ ಹೆದ್ದಾರಿ ಖಾತೆಯನ್ನ ನೀಡಲಾಗಿದೆ. ಅಮಿತ್ ಶಾ ಅವರಿಗೆ ಗೃಹ ಇಲಾಖೆ, ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣಾ ಇಲಾಖೆ, ಜೈಶಂಕರ್ ಅವರಿಗೆ ವಿದೇಶಾಂಗ ಇಲಾಖೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಇಲಾಖೆಯನ್ನ ನೀಡಲಾಗಿದೆ. ಇನ್ನು ಜೆಪಿ ನಡ್ಡಾ ಅವರಿಗೆ ಆರೋಗ್ಯ ಇಲಾಖೆ, ಮನ್ಸುಖ್ ಮಾಂಡವಿಯ ಅವರಿಗೆ ಕಾರ್ಮಿಕ ಖಾತೆಯನ್ನ ನೀಡಲಾಗಿದೆ. ಸಿಆರ್ ಪಾಟೀಲ್ ಅವರಿಗೆ ಜಲಶಕ್ತಿ ಇಲಾಖೆ, ಹರ್ದೀಪ್ ಪುರಿ ಅವರಿಗೆ ಪೆಟ್ರೋಲಿಯಂ, ಪಿಯೂಷ್ ಗೋಯಲ್ ಅವರಿಗೆ ಕೇಂದ್ರ ವಾಣಿಜ್ಯ ಖಾತೆಯನ್ನ ನೀಡಲಾಗಿದೆ. ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ದೂರ ಸಂಪರ್ಕ ಖಾತೆಯನ್ನ ನೀಡಲಾಗಿದೆ. ಚಿರಾಗ್ ಪಾಸ್ವಾನ್ ಅವರಿಗೆ ಕೇಂದ್ರ ಕ್ರೀಡಾ ಸಚಿವರಾಗಿ ಖಾತೆಯನ್ನ ನೀಡಲಾಗಿರುವಂತದ್ದು. ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೃಷಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಖಾತೆ ನೀಡಲಾಗಿದೆ. ಅನ್ನಪೂರ್ಣಾದೇವಿ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಭೂಪೇಂದ್ರ ಯಾದವ್ ಅವರಿಗೆ ಇನ್ನು ಪರಿಸರ ಇಲಾಖೆ, ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಇಂದಿನ ಖಾತೆಯನ್ನ ನೀಡಲಾಗಿದೆ. ಅಶ್ವಿನಿ ವೈಷ್ಣವ್ ಅವರಿಗೆ ರೈಲ್ವೆ ಖಾತೆಯನ್ನ ನೀಡಲಾಗಿದೆ. ಇನ್ನು ಹರ್ಷ ಮಲ್ಹೋತ್ರಾ ಅವರಿಗೆ ಸಾರಿಗೆ ಹೆದ್ದಾರಿ ರಾಜ್ಯ ಖಾತೆಯನ್ನ ನೀಡಲಾಗಿದೆ.
ಎಸ್, ಮೋದಿ ಸಂಪುಟ ಸಚಿವರಿಗೆ ಈಗಾಗಲೇ ಖಾತೆಯನ್ನ ಕೂಡ ಹಂಚಿಕೆ ಮಾಡಲಾಗಿರುವಂತದ್ದು. ಎಂದಿನಂತೆ ಹಣಕಾಸು ಖಾತೆಯನ್ನ ನಿರ್ಮಲಾ ಸೀತಾರಾಮನ್ ಅವರಿಗೆ ನೀಡಲಾಗಿರುವಂತದ್ದು. ಹರ್ಷ ಮಲ್ಹೋತ್ರಾ ಅವರಿಗೆ ಸಾರಿಗೆ ಹೆದ್ದಾರಿ ರಾಜ್ಯ ಖಾತೆಯನ್ನ ನೀಡಲಾಗಿದೆ. ಜೈಶಂಕರ್ ಅವರಿಗೆ ವಿದೇಶಾಂಗ ಇಲಾಖೆಯ ಖಾತೆಯನ್ನ ಕೂಡ ಈಗಾಗಲೇ ನೀಡಲಾಗಿರುವಂತದ್ದು. ರಾಜನಾಥ್ ಸಿಂಗ್ ಅವರಿಗೆ ಮತ್ತೆ ರಕ್ಷಣಾ ಇಲಾಖೆಯನ್ನ ಕೂಡ ನೀಡಲಾಗಿರುವಂತದ್ದು. ಜೈಶಂಕರ್ ಅವರಿಗೆ ವಿದೇಶಾಂಗ ಇಲಾಖೆಯ ಖಾತೆಯನ್ನ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಖಾತೆಯನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ಇನ್ನು ಜೆಪಿ ನಡ್ಡಾ ಅವರಿಗೆ ಆರೋಗ್ಯ ಇಲಾಖೆಯ ಖಾತೆಯನ್ನ ನೀಡಲಾಗಿದೆ. ಅಶ್ವಿನಿ ವೈಷ್ಣವ್ ಅವರಿಗೆ ರೈಲ್ವೆ ಖಾತೆ, ಹರ್ಷ ಮಲ್ಹೋತ್ರಾ ಅವರಿಗೆ ಸಾರಿಗೆ ಹೆದ್ದಾರಿ ರಾಜ್ಯ ಖಾತೆಯನ್ನ ನೀಡಲಾಗಿರುವಂತದ್ದು. ಪ್ರಮುಖವಾಗಿ ಎಲ್ಲರ ಕಣ್ಣು ಇದ್ದಿದ್ದು ಕೂಡ ರಾಜ್ಯದಿಂದ ಯಾರು ಯಾವ ಖಾತೆಯನ್ನ ಪಡೆದುಕೊಳ್ತಾರೆ ಅನ್ನುವಂಥದ್ದು ಇತ್ತು. ಎಸ್, ಇನ್ನು ಜೆಪಿ ನಡ್ಡಾ ಅವರಿಗೆ ಆರೋಗ್ಯ ಖಾತೆಯನ್ನ, ಇನ್ನು ಹರ್ದೀಪ್ ಪುರಿ ಅವರಿಗೆ ಪೆಟ್ರೋಲಿಯಂ, ಸಿಆರ್ ಪಾಟೀಲ್ ಅವರಿಗೆ ಜಲಶಕ್ತಿ ಇಲಾಖೆ ಖಾತೆಯನ್ನ ನೀಡಲಾಗಿದೆ. ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಖಾತೆಯನ್ನ ಕೂಡ ನೀಡಲಾಗಿರುವಂತದ್ದು. ಇನ್ನು ಚಿರಾಗ್ ಪಾಸ್ವಾನ್ ಅವರಿಗೆ ಕೇಂದ್ರ ಕ್ರೀಡಾ ಸಚಿವರಾಗಿ ಖಾತೆಯನ್ನ ಕೂಡ ನೀಡಲಾಗಿರುವಂತದ್ದು. ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ಗ್ರಾಹಕ ವ್ಯವಹಾರ ನವೀಕರಿಸಬಹುದಾದಂತಹ ಇಂಧನ ಖಾತೆ, ವಿ ಸೋಮಣ್ಣ ಅವರಿಗೆ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಖಾತೆ ನೀಡಲಾಗಿರುವಂತದ್ದು. ಎಸ್, ಇದು ಪ್ರಮುಖವಾಗಿ ನೀವು ನೋಡ್ತಾ ಇದ್ದೀರಲ್ಲ, ಯಾರ್ಯಾರಿಗೆ ಯಾವ ಯಾವ ಖಾತೆಗಳನ್ನ ನೀಡಲಾಗಿರುವಂತದ್ದು. ಮೋದಿ ಸಂಪುಟದಲ್ಲಿ ಈ ಬಾರಿ ಯಾರೆಲ್ಲ ಸಚಿವರಾಗಿ ಸ್ಥಾನವನ್ನು ಹೊಂದುತ್ತಾ ಇದ್ದಾರೆ, ಯಾರ್ಯಾರಿಗೆ ಯಾವ ಯಾವ ಸಚಿವರಿಗೆ ಯಾವ ಯಾವ ಖಾತೆಗಳನ್ನ ಕೂಡ ನೀಡಲಾಗಿದೆ ಅಂತ ಹೇಳಿ ಕೂಡ ನೋಡ್ತಾ ಇದ್ದೀರಿ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೃಷಿ ಪಂಚಾಯತ್ ರಾಜ್ ಖಾತೆಯನ್ನ, ಅನ್ನಪೂರ್ಣಾ ದೇವಿ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಭೂಪೇಂದ್ರ ಯಾದವ್ ಅವರಿಗೆ ಪರಿಸರ ಇಲಾಖೆಯನ್ನ ಈ ಬಾರಿ ನೀಡಲಾಗಿರುವಂತದ್ದು.